ರಾಜ್ಯ ಮತ್ತು ಅವಿಭಜಿತ ಕೋಲಾರ, ಚಿಕ್ಕಬಳ್ಳಾಪುರ ಜಿಲ್ಲೆಗಳಲ್ಲಿ ಮಳೆಯ ಅಭಾವದಿಂದ ಮೇವು ಮತ್ತು ನೀರಿಗೆ ಬರಗಾಲ ಆವರಿಸಿದ್ದು, ಆದರೂ ಕೂಡ ಕೋಚಿಮುಲ್ ಒಕ್ಕೂಟ ಮುಂಚಿತವಾಗಿ ಬರಗಾಲ ನಿರ್ವಹಣೆ ಮಾಡಲು ಹಾಲು ಉತ್ಪಾದಕ ರೈತರ ಹಸುಗಳಿಗೆ ಮೇವು ಒದಗಿಸಲು ಎಲ್ಲ ರೀತಿಯ ಕ್ರಮಗಳನ್ನು ಕೈಗೊಂಡು ಮೂರು ಸಾವಿರ ರು ಪ್ರೋತ್ಸಾಹಧನ ಹಾಗೂ ಉಚಿತವಾಗಿ ಜೋಳ ಕೊಡುವುದರ ಮೂಲಕ ಒಕ್ಕೂಟ ಹಾಲು ಉತ್ಪಾದಕ ರೈತರ ಪರವಾಗಿದ್ದು, ಮಾಹಿತಿ ಕೊರತೆಯಿಂದ ಕೋಚ್ಮುಲ್ನ ಮಾಜಿ ನಿರ್ದೇಶಕ ಕೆ ವಿ ನಾಗರಾಜ್ರವರು ಇಲ್ಲಸಲ್ಲದ ಆರೋಪಗಳನ್ನು ಮಾಡುವುದು ಸರಿಯಲ್ಲವೆಂದು ಕೋಚಿಮುಲ್ ನಿರ್ದೇಶಕ ಊಲವಾಡಿ ಅಶ್ವಥ್ ನಾರಾಯಣ್ ಬಾಬುರವರು ಕೆ ವಿ ನಾಗರಾಜ್ರವರಿಗೆ ತಿರುಗೇಟು ನೀಡಿದ್ದಾರೆ. ಕಳೆದ ಏಳು ತಿಂಗಳುಗಳಿಂದ ಸರ್ಕಾರ ಹಾಲು ಉತ್ಪಾದಕ ರೈತರಿಗೆ ಪ್ರೋತ್ಸಾಹಧನ ನೀಡುತ್ತಿಲ್ಲ. ಹಸುಗಳಿಗೆ ಮೇವು ನೀರಿಗೆ ಪರದಾಟವಿದ್ದರೂ ಜನಪ್ರತಿನಿಧಿಗಳು ಇತ್ತ ಕಡೆ ಮುಖ ಮಾಡದೆ ಲೋಕಸಭಾ ಚುನಾವಣಾ ಪ್ರಚಾರದಲ್ಲಿ ಬ್ಯುಸಿಯಾಗಿದ್ದಾರೆ ಎಂಬ ಆರೋಪವನ್ನು ಕೋಚ್ಮುಲ್ನ ಮಾಜಿ ನಿರ್ದೇಶಕ ಕೆ ವಿ ನಾಗರಾಜ್ರವರು ಮಾಡಿರುವ ಹಿನ್ನೆಲೆಯಲ್ಲಿ ಚಿಂತಾಮಣಿ ನಗರದ ಕನಂಪಲ್ಲಿಯಲ್ಲಿನ ಕೋಚ್ಮುಲ್ನ ಉಪಶಿಬಿರ ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದ ಪತ್ರಿಕಾಗೋಷ್ಠಿಯನ್ನುದ್ದೇಶಿಸಿ ಕೋಚಿಮುಲ್ ನಿರ್ದೇಶಕ ಊಲವಾಡಿ ಅಶ್ವಥ್ ನಾರಾಯಣ್ ಬಾಬುರವರು ಮಾತನಾಡಿ, ರಾಜ್ಯದ ಹದಿನಾಲ್ಕು ಹಾಲು ಒಕ್ಕೂಟಗಳ ಪೈಕಿ ಪ್ಯಾಟ್ ಮತ್ತು ಎಸ್ ಎನ್ ಎಫ್ ಆಧಾರದ ಮೇಲೆ ಒಂದು ಲೀಟರ್ಗೆ ಮೂವತ್ತ್ಮೂರು ಪಾಯಿಂಟ್ ನಲವತ್ತು ರೂನಂತೆ ಕೊಡುತ್ತಿರುವ ಏಕೈಕ ಒಕ್ಕೂಟ ಅಂದರೆ ಅದು ಕೋಲಾರ ಹಾಲು ಒಕ್ಕೂಟ. ಕೋಚ್ಮುಲ್ನ ಮಾಜಿ ಅಧ್ಯಕ್ಷ ಹಾಗೂ ಮಾಜಿ ನಿರ್ದೇಶಕ ಕೆ ವಿ ನಾಗರಾಜ್ರವರು ಕೋಲಾರ ಹಾಲು ಉತ್ಪಾದಕರ ಒಕ್ಕೂಟದ ಮೇಲೆ ಇಲ್ಲಸಲ್ಲದ ಆರೋಪಗಳನ್ನು ಮಾಡಿದ್ದು, ಒಕ್ಕೂಟ ಹಾಲು ಉತ್ಪಾದಕರಿಗೆ ಯಾವುದೇ ನೆರವು ನೀಡಿಲ್ಲವೆಂದು ಹೇಳುತ್ತಿರುವುದು ಸರಿಯಲ್ಲ. ಅವರಿಗೆ ಮಾಹಿತಿ ಕೊರತೆ ಇದೆ ಹಾಗೂ ಬಾಯಿ ತೆವಲಿಗೆ ಮಾತನಾಡಿ ಮಾಧ್ಯಮಗಳಲ್ಲಿ ಕಾಣಿಸಿಕೊಳ್ಳಬೇಕೆಂಬ ಹುಚ್ಚಿನಿಂದ ಮಾತನಾಡುತ್ತಿರುವುದು ಅವರ ಘನತೆಗೆ ತಕ್ಕದ್ದಲ್ಲ. ಯಾವುದೇ ವಿಚಾರದ ಬಗ್ಗೆ ಮಾತನಾಡುವ ವೇಳೆ ಸಂಪೂರ್ಣ ಮಾಹಿತಿ ಪಡೆದು ಮಾತನಾಡಬೇಕು, ಇಲ್ಲವಾದರೆ ಸುಮ್ಮನಿರಬೇಕೆಂದು ಎಚ್ಚರಿಸಿದರು. ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ರಾಜ್ಯದಲ್ಲೇ ಬಹಳ ಕ್ರಿಯಾಶೀಲರಾಗಿ ಕೆಲಸ ಮಾಡುತ್ತಿರುವ ಏಕೈಕ ಸಚಿವರಾಗಿದ್ದು, ಹಲವು ವರ್ಷಗಳಿಂದ ಜಿಲ್ಲೆಯಲ್ಲಿ ಹೂವಿನ ಮಾರುಕಟ್ಟೆ ಇಲ್ಲದೆ ನರಳಾಡುವಂತಾಗಿದೆ. ಅದಕ್ಕೆ ಹತ್ತು ಹದಿನೈದು ಎಕರೆ ಜಮೀನು ಗುರುತಿಸಿ ಅಂತಾರಾಷ್ಟ್ರೀಯ ಮಾರುಕಟ್ಟೆ ನಿರ್ಮಾಣಕ್ಕೆ ಈಗಿನ ಸಚಿವರು ಮುಂದಾಗಿದ್ದಾರೆ. ಮಾಜಿ ಸಚಿವ ಡಾಕ್ಟರ್ ಕೆ ಸುಧಾಕರ್ ಅವರು ತಮ್ಮ ಅಧಿಕಾರಾವಧಿಯಲ್ಲಿ ಹೂವಿನ ಮಾರುಕಟ್ಟೆ ನಿರ್ಮಾಣಕ್ಕೆ ಏನು ಕ್ರಮ ವಹಿಸಿದ್ದಾರೆ ಎಂಬುದರ ಬಗ್ಗೆ ಬಹಿರಂಗ ಚರ್ಚೆಗೆ ಬನ್ನಿ ಎಂದು ಕೆ ವಿ ನಾಗರಾಜ್ರವರಿಗೆ ಸವಾಲೆಸೆದರು.
ಅವರಿಗೆ ನಮಸ್ಕಾರ. ಇವತ್ತು ಸಂಯುಕ್ತ ಕರ್ನಾಟಕ ಮತ್ತು ವಿವಿಧ ಪತ್ರಿಕೆಗಳಲ್ಲಿ ಒಂದು ಸುದ್ದಿಯನ್ನು ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದ ಮಾಜಿ ಅಧ್ಯಕ್ಷರು, ಮಾಜಿ ನಿರ್ದೇಶಕರು ಆದಂಥ ಚಿಕ್ಕಬಳ್ಳಾಪುರದ ಕೆ ವಿ ನಾಗರಾಜರವರು ಒಂದು ಪತ್ರಿಕಾ ಗೋಷ್ಠಿಯನ್ನು ನಡೆಸಿ, ಏಳು ತಿಂಗಳಿನಿಂದ ಹೈನುಗಾರರಿಗೆ ಸಿಗದ ಪ್ರೋತ್ಸಾಹಧನ ಮತ್ತು ಮೇವು ನೀರಿನ ಪರದಾಟವಿದ್ದರೂ ತಿರುಗಿ ನೋಡಿದ ಜನಪ್ರತಿನಿಧಿಗಳು ಅಂತ ಒಂದು ತಮ್ಮ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಬಹುಶಃ ಪತ್ರಿಕಾ ಮಾಧ್ಯಮದ ಮಿತ್ರರಿಗೆ ಕೇಳೋದು, ನಾಗರಾಜಣ್ಣವರು ತುಂಬ ಹಿರಿಯ ಸಹಕಾರಿ ಧುರೀಣರು. ಅವರು ಹಲವಾರು ವಿಚಾರಗಳ ಬಗ್ಗೆ ಪತ್ರಿಕೆಗಳಲ್ಲಿ ಕೆಲವೊಂದು ವಿಚಾರಗಳನ್ನು ವ್ಯಕ್ತಪಡಿಸ್ತಾ ಇರ್ತಾರೆ. ಅದು ಒಳ್ಳೆಯದೇ, ಯಾಕೆಂದರೆ ರೈತ ಪರವಾದಂಥ ಹೋರಾಟ ಮತ್ತು ಹಲವಾರು ವಿಚಾರಗಳ ಬಗ್ಗೆ ಅವ್ರಿಗೆ ಗೊತ್ತಿರೋದ್ರಿಂದ ಮಾತಾಡಲಿಕ್ಕೆ ಪತ್ರಿಕಾ ಮಾಧ್ಯಮದಲ್ಲಿ ಅವರಿಗೆ ಸ್ವಾತಂತ್ರ್ಯ ಇದೆ. ಆದರೆ ಬಹುಶಃ ನಾಗರಾಜಣ್ಣವರು ಅದನ್ನು ವಸ್ತುನಿಷ್ಠೆ ತಿಳ್ಕೊಂಡು ಏನು ಸರ್ಕಾರ ಈಗ ಹಾಲಿ ಇರ್ತಕ್ಕಂಥ ಸರ್ಕಾರ ಯಾವ ರೀತಿಯ ಒಂದು ನಿರ್ಧಾರಗಳನ್ನು ತೆಗೆದುಕೊಂಡಿದೆ ಬರಗಾಲದ ಪರಿಸ್ಥಿತಿಯಲ್ಲಿ ಅಂತ ಅವರು ತಿಳಿದು ಮಾತಾಡಿದರೆ ಭಾಳ ಚೆನ್ನಾಗಿತ್ತು. ಆದರೆ ಬಹುಶಃ ಅವರಿಗೆ ಪೂರ್ಣ ಮಾಹಿತಿ ಇಲ್ಲದೆ ಇರ್ಬೋದು. ಬಹುಶಃ ಹಿರಿಯರವರು, ನಾವು ಇನ್ನೂ ಅವ್ರು ಹೇಳುವಷ್ಟು ಮಟ್ಟದಲ್ಲಿ ನಾವಿಲ್ಲ. ಆದರೆ ತಿಳಿದು ಮಾತಾಡಿದರೆ ಅವರ ವ್ಯಕ್ತಿತ್ವಕ್ಕೆ, ಜನತೆಗೆ ಭಾಳ ಶೋಭೆ ತರ್ತಕ್ಕಂಥದ್ದು. ಆದರೆ ಇವತ್ತು ಅವರು ಜಿಲ್ಲಾ ಸಚಿವರ ಬಗ್ಗೆ ಮತ್ತು ಹಾಲು ಒಕ್ಕೂಟದ ಬಗ್ಗೆ ಕೆಲವೊಂದು ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ನಾನು ಅದನ್ನು ಇಲ್ಲಿ ಕೊಟ್ಟಿರ್ತಕ್ಕಂಥ ಮಾಹಿತಿಯ ಬಗ್ಗೆ ನಾನು ಅದಕ್ಕೆ ಪೂರ್ಣ ವಿವರಣೆಯನ್ನು ಕೊಡಲಿಕ್ಕೆ ತಮ್ಮೆಲ್ಲರನ್ನೂ ಇವತ್ತು ನಾನು ಇಲ್ಲಿ ಕರೆದಿದ್ದೇನೆ. ಬಹುಶಃ ನಮ್ಮ ತಾಲೂಕು ಎರಡು ಜಿಲ್ಲೆಗಳಲ್ಲಿ ಇರ್ತಕ್ಕಂಥ ಹನ್ನೊಂದು ತಾಲೂಕುಗಳಲ್ಲಿ ಮತ್ತು ರಾಜ್ಯದಲ್ಲಿ ಬರಗಾಲ ಇದೆ. ಸುಮಾರು ತಿಂಗಳಿನಿಂದ ಇವತ್ತು ನೀರಿನ ಬರ ಇರ್ಬೋದು, ಮೇವಿನ ಬರ ಇರ್ಬೋದು, ಇದೆಲ್ಲ ಕೂಡ ಇವತ್ತು ರಾಜ್ಯದಲ್ಲಿ ಇದೆ. ಇವತ್ತು ಮಳೆಯ ಅಭಾವದಿಂದ ಮತ್ತು ಕೆಲವೊಂದು ಪರಿಸ್ಥಿತಿಗಳಿಂದ ಇವತ್ತು ಮಳೆ ಅಭಾವದಿಂದ ಮೇವು ಸಿಗ್ತಿಲ್ಲ, ನೀರು ಸಿಗ್ತಿಲ್ಲ. ಆದರೂ ಕೂಡ ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಇವತ್ತು ಅದನ್ನು ಮನಗಂಡು ಸುಮಾರು ಆರು ತಿಂಗಳ ಮುಂಚಿತವಾಗಲೇ ಒಂದು ನೀಲಿನಕ್ಷೆಯನ್ನು ಮಾಡಿ ಇವತ್ತು ಸುಮಾರು ಇಲ್ಲಿ ನಮ್ಮ ಭಾಗದಲ್ಲಿರ್ತಕ್ಕಂಥ ಹಾಲು ಉತ್ಪಾದಕ ಸಹಕಾರ ಸಂಘಗಳಿಗೆ ಮತ್ತು ರೈತರಿಗೆ ಮೇವನ್ನು ಕೊಡಲಿಕ್ಕೆ ಒಂದು ವಿಶಿಷ್ಟವಾದ ಒಂದು ಕಾರ್ಯಕ್ರಮವನ್ನು ಇವತ್ತು ಮಾಡಿದೆ. ಆ ಕಾರ್ಯಕ್ರಮ ಮುಖೇನ ಇವತ್ತು ಸುಮಾರು ಏಳ್ನೂರು ಎಕರೆಯಷ್ಟು, ಅಂದರೆ ಏಳ್ನೂರಲ್ಲ, ಸಾವಿರದ ಏಳ್ನೂರ ಎರಡು ಎಕರೆಯಷ್ಟು ಇವತ್ತು ನಾವು ಮೇವನ್ನು ಕೊಟ್ಟಿದ್ದೀವಿ. ಇವತ್ತು ಒಂದು ಎಕರೆಗೆ ಪ್ರೋತ್ಸಾಹಧನ ಮೂರು ಸಾವಿರ ರೂಪಾಯಿ ಮತ್ತು ಉಚಿತ ಇವತ್ತು ಒಂದು ಏನು ನಮ್ಮ ಜೋಳವನ್ನು ಕೊಟ್ಟು ಇವತ್ತು ಸಾವಿರದ ಏಳ್ನೂರ ಎರಡು ಎಕರೆಗೆ ಇವತ್ತು ಎರಡು ಜಿಲ್ಲೆಗಳಲ್ಲಿ ಇವತ್ತು ರೈತರು ಇವತ್ತು ಬೆಳೆಯನ್ನು ಬೆಳೆದಿದ್ದಾರೆ. ಬಹುಶಃ ಎಪ್ಪತ್ತು ಪರ್ಸೆಂಟ್ ಇವತ್ತು ರೈತರಿಗೆ ಆ ಒಂದು ಭಾಗವಾಗಿ ಇವತ್ತು ಹಣ ಕೂಡ ಇವತ್ತು ಅವರ ಖಾತೆಗಳಿಗೆ ವರ್ಗಾವಣೆ ಆಗಿದೆ. ಬಹುಶಃ ನಾಗರಾಜಣ್ಣವ್ರಿಗೆ ಗೊತ್ತಿಲ್ಲದೆ ಇರ್ಬೋದು, ಹಿಂದಿನ ವರ್ಷ ಇದೇ ತಿಂಗಳಲ್ಲಿ ಮತ್ತು ಫೆಬ್ರವರಿಯಿಂದ ಏನು ಹಾಲು ಇಳಿಮುಖ ಆಗ್ತದೋ, ಹಿಂದೆ ಏಳುವರೆ ಲಕ್ಷ ಲೀಟರ್ ಹಾಲಿತ್ತು ನಮ್ಮ ಕೋಲಾರ ಚಿಕ್ಕಬಳ್ಳಾಪುರ ಹಾಲು, ಹಾಲಿನ ಬರ ಇತ್ತು. ನಾವು ಕೂಡ ಬೇರೆ ಜಿಲ್ಲೆಗಳಿಂದ ಒಕ್ಕೂಟಗಳಿಂದ ತರಿಸ್ಕೊಂಡು ಅದನ್ನು ಮಾರಾಟ ಮಾಡ್ತಕ್ಕಂಥ ಪರಿಸ್ಥಿತಿ ಕೋಲಾರ ಹಾಲು ಒಕ್ಕೂಟ ಬಂದಿತ್ತು. ಇದನ್ನು ಮನಗಂಡು ನಾವು ಇವತ್ತು ಇದನ್ನು ನಾವು ಹಾಲು ಕಡಿಮೆ ಆಗಬಾರ್ದು, ಹಾಲನ್ನು ಜಾಸ್ತಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಇಂಥ ಬರಗಾಲದ ಪರಿಸ್ಥಿತಿಯಲ್ಲೂ ಇಂಥ ತಾಪಮಾನದ ಪರಿಸ್ಥಿತಿಯಲ್ಲಿ ಇವತ್ತು ಸುಮಾರು ಹತ್ತುವರೆ ಲಕ್ಷ ಲೀಟರ್ ಇವತ್ತು ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಇವತ್ತು ಉತ್ಪಾದನೆ ಮಾಡ್ತಿದೆ. ಬಹುಶಃ ಅವ್ರ ಮನವರಿಕೆ ಇದೆಯಲ್ವೋ ಗೊತ್ತಿಲ್ಲ, ಅದನ್ನು ತಿಳ್ಕೊಬೋದು.
Moon star land developers ಮತ್ತು ಬಿಲ್ಡರ್ಸ್, ಕೆಆರ್ ಬಡಾವಣೆ, ಚಿಂತಾಮಣಿ. ಶಿಡ್ಲಘಟ್ಟ ಚಿಂತಾಮಣಿ ಮುಖ್ಯ ರಸ್ತೆಯ ವೈ ಹುಣಸೇನಹಳ್ಳಿ ಗೇಟ್ನಲ್ಲಿ ಅಭಿವೃದ್ಧಿಪಡಿಸಲಾಗುತ್ತಿರುವ ಸಿಂಗಾಪುರ ಲೇಔಟ್ನಲ್ಲಿ ಜಿಲ್ಲಾಧಿಕಾರಿಗಳಿಂದ ಭೂ ಪರಿವರ್ತನೆ, ಗ್ರಾಮ ಪಂಚಾಯಿತಿ ಇ ಸ್ವತ್ತು ಖಾತೆ ಹಾಗೂ ನಗರ ಮತ್ತು ಗ್ರಾಮಾಂತರ ಯೋಜನಾ ಇಲಾಖೆಯಿಂದ ಅನುಮೋದಿತ ನಿವೇಶನಗಳು ದೊರೆಯಲಿವೆ. ನಮ್ಮ ಸಿಂಗಾಪುರ ಲೇಔಟ್ನಲ್ಲಿ ಗೇಟೆಡ್ ಸಮುದಾಯ ಪ್ರವೇಶ ಕಮಾನು, ಸಿಸಿ ರಸ್ತೆ, ಮಳೆ ನೀರು ಹರಿಯುವ ಚರಂಡಿ, ಒಳಚರಂಡಿ ವ್ಯವಸ್ಥೆ, ರಸ್ತೆಯ ಅಡಿಯಲ್ಲಿ ಎಲೆಕ್ಟ್ರಿಕಲ್ ಕೇಬಲ್, ನೀರಿನ ಸೌಲಭ್ಯ, ಬೀದಿ ದೀಪಗಳು, ಉದ್ಯಾನವನ, ವಾಕಿಂಗ್ ಪಾತ್, ಮಕ್ಕಳ ಆಟದ ಮೈದಾನ, ಹೊರಾಂಗಣದ ಸುತ್ತ ಕಾಂಪೌಂಡ್ ಗೋಡೆ, ಒಳಚರಂಡಿ ಸಂಸ್ಕರಣಾ ಟ್ಯಾಂಕ್, ಪಾದಚಾರಿ ಮಾರ್ಗ, ಮಳೆ ನೀರು ಕೊಯ್ಲು ಸೌಲಭ್ಯ, ಬ್ಯಾಂಕಿನ ಸಾಲ ಸೌಲಭ್ಯ, ಅಲಂಕಾರಿಕ ಗಿಡಗಳು ಸೇರಿದಂತೆ ಎಲ್ಲ ರೀತಿಯ ಮೂಲಭೂತ ಸೌಲಭ್ಯಗಳನ್ನು ಹೊಂದಿರುವ ಹಚ್ಚ ಹಸಿರಿನ ಬಡಾವಣೆಯಲ್ಲಿ ನಿಮ್ಮ ಕನಸಿನ ಮನೆಯನ್ನು ನಿರ್ಮಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ. Moon Star Land Developers and Builders, K R ಬಡಾವಣೆ, ಚಿಂತಾಮಣಿ.
ತಿಳ್ಕೊಬೋದು. ಅದೊಂದು ಸ್ಪಷ್ಟನೆ. ಮತ್ತು ಜನಪ್ರತಿನಿಧಿಗಳು ಮತ್ತು ಸರ್ಕಾರ ಇದ್ರ ಬಗ್ಗೆ ತಿರುಗಿ ನೋಡ್ತಿಲ್ಲ ಅಂತ ಇವತ್ತು ವ್ಯಾಖ್ಯಾನವನ್ನು ಮಾಡಿದ್ದಾರೆ. ಬಹುಶಃ ಅವರಿಗೆ ಎಲ್ಲೊಂದು ಕಡೆ ಮತಿಭ್ರಮಣೆ ಆಗಿರ್ಬೋದು. ಇಡೀ ರಾಜ್ಯದಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ನೇತೃತ್ವದ ಸರ್ಕಾರ ಬಂದ ಮೇಲೆ ಇವತ್ತು ಬರ ನಿರ್ವಹಣೆಯಲ್ಲಿ ಏನು ಕೇಂದ್ರದಿಂದ ಬಂದಿರತಕ್ಕಂಥ ಬರ ನಿರ್ವಹಣಾ ತಂಡ ಇವತ್ತು ಸುಮಾರು ಇಡೀ ರಾಜ್ಯದಲ್ಲಿ ಬರ ಇರ್ತಕ್ಕಂಥ ಜಿಲ್ಲೆಗಳಿಗೆ ಮತ್ತು ಗ್ರಾಮಗಳಿಗೆ, ತಾಲೂಕುಗಳಿಗೆ ಇವತ್ತು ಭೇಟಿ ನೀಡಿ ಆ ಒಂದು ವರದಿ ಮುಖಾಂತರ ಇವತ್ತು ಕೇಂದ್ರಕ್ಕೆ ಸುಮಾರು ಅವರು ವರದಿಯನ್ನು ಕೊಟ್ಟಿದ್ದರು. ತೀವ್ರ ಬರಗಾಲದ ಪರಿಸ್ಥಿತಿಯಲ್ಲಿ ನೀರಿನ ಅಭಾವ ಇದೆ ಮತ್ತು ಕೆಲವು ಬೆಳೆಗಳು ಕೂಡ ಇವತ್ತು ನಷ್ಟ ಆಗಿದೆ ಅನ್ನೋ ಉದ್ದೇಶದಿಂದ ಇವತ್ತು ಸುಮಾರು ಹದಿನೆಂಟು ಸಾವಿರ ಕೋಟಿ ರೂಪಾಯಿಯಷ್ಟು ಇವತ್ತು ಅದನ್ನು ಬರಗಾಲದ ಇವತ್ತು ತುರ್ತಿಗೆ ಬರಗಾಲದ ಏನು ಏನು ಹಣವನ್ನು ಬಿಡುಗಡೆ ಮಾಡಬೇಕು, ಹದಿನೆಂಟು ಸಾವಿರ ಕೋಟಿಯನ್ನು ಬಿಡುಗಡೆ ಮಾಡಬೇಕು ಅಂತ ಕೇಂದ್ರಕ್ಕೆ ಒಂದು ಪ್ರಸ್ತಾವನೆ ಕೂಡ ಕೊಟ್ಟಿತ್ತು. ಆದರೆ ಕೇಂದ್ರ ಅದರ ಬಗ್ಗೆ ಗಮನನೇ ಹರಿಸ್ತಿಲ್ಲ. ಇವತ್ತು ಬಹುಶಃ ದೊಡ್ಡ ವ್ಯಾಖ್ಯಾನವನ್ನು ಇವತ್ತು ಮಾಡಿದ್ದಾರೆ, ಯಾರು ಕೂಡ ಈ ಕಡೆ ತಿರುಗಿ ನೋಡಲಿಲ್ಲಂತೆ. ಆದರೆ ಇವತ್ತು ರಾಜ್ಯ ಸರ್ಕಾರ ಇರ್ತಕ್ಕಂಥ ಇತಿಮಿತಿಯಲ್ಲಿ ರಾಜ್ಯ ಸರ್ಕಾರ ಇವತ್ತು ಹಣವನ್ನು ರೈತರಿಗೆ ಎಷ್ಟು ಬೇಕೋ ಅಷ್ಟು ಬಿಡುಗಡೆ ಮಾಡಿ ಬರಗಾಲದ ಹಣವನ್ನು. ಆದರೆ ಕೇಂದ್ರದಿಂದ ಬರ್ತಕ್ಕಂಥ ಎನ್ ಡಿ ಎಫ್ ಆರ್ ಫಂಡನ್ನು ಇವತ್ತು ಕೇಳ್ತಿದ್ರೆ ಅದನ್ನು ಬಹುಶಃ ನಿಮಗೂ ಗೊತ್ತಿರ್ಬೋದು. ರಾಜ್ಯ ಸರ್ಕಾರ ಆ ಒಂದು ಹಣವನ್ನು ಪಡೀಲಿಕ್ಕೆ ಇವತ್ತು ಎಷ್ಟು ಹೋರಾಟವನ್ನು ಮಾಡಬೇಕಾಯಿತು. ಇಡೀ ಸಂಪುಟ ಮತ್ತು ಇಡೀ ಶಾಸಕರು, ಕಾಂಗ್ರೆಸ್ ಶಾಸಕರು ಎಲ್ಲರೂ ಸೇರಿ ಧರಣಿಯನ್ನು ಮಾಡಿದ್ರು ಕೇಂದ್ರ ಸರ್ಕಾರದ ವಿರುದ್ಧ. ಮತ್ತು ಅಲ್ಲಿ ಡೆಲ್ಲಿಯಲ್ಲಿ ಹೋಗಿ ಜಂತರ್ ಮಂತರಲ್ಲಿ ಕೂಡ ಇವತ್ತು ನಮ್ಮ ಹಣವನ್ನು ಬಿಡುಗಡೆ ಮಾಡಬೇಕು ಅಂತ ಇವತ್ತು ಅಲ್ಲೂ ಕೂಡ ಧರಣಿ ಮಾಡಿದ್ರು. ಬಹುಶಃ ಅವ್ರ ಗಮನಕ್ಕೆ ಬಂದಿದೆಯಲ್ಲ, ಪತ್ರಿಕೆ ಓದ್ತಾರೋ ಇಲ್ಲೋ ಗೊತ್ತಿಲ್ಲ. ಆ ಹಣವನ್ನು ಬಿಡುಗಡೆ ಮಾಡಲಿಕ್ಕೆ ಕೇಂದ್ರ ಸರ್ಕಾರ ಮೀನಮೇಷ ಎಣಿಸ್ತು, ಅದನ್ನು ಹಣವನ್ನು ಕೂಡ ಬಿಡುಗಡೆ ಮಾಡಲಿಲ್ಲ.
ಎಷ್ಟು ಒತ್ತಾಯ ಮಾಡಿದ್ರು, ಎಷ್ಟು ಪತ್ರ ಬರೆದ್ರು ಕೂಡ ಇವತ್ತು ಪಾರ್ಟಿ ಬೇರೆ ಇರೋದ್ರಿಂದ, ಅಲ್ಲಿ ಬಿ ಜೆ ಪಿ ಮತ್ತು ಇಲ್ಲಿ ಕಾಂಗ್ರೆಸ್ ಇರೋದ್ರಿಂದ ಅದನ್ನು ಒಂದು ಪಕ್ಷದ ಅಡಿಯಲ್ಲಿ ಗುರುತಿಸಿ ಇವತ್ತು ಈ ಭಾಗದ ರೈತರಿಗೆ ಇವತ್ತು ಬರೆ ಎಳಿತಕ್ಕಂಥ ಕೆಲಸವನ್ನು ಕೇಂದ್ರ ಸರ್ಕಾರ ಮಾಡಿದ್ದು, ಇರ್ತಕ್ಕಂಥ ಬಿ ಜೆ ಪಿ ಸರ್ಕಾರ ಮಾಡಿದ್ದು. ಯಾವುದೇ ರೀತಿಯಾದಂಥ ಒಂದು ಬರದ ಹಣವನ್ನು ಬಿಡುಗಡೆ ಮಾಡಿದ್ರೆ ಅದನ್ನು ಇವತ್ತು ಅದನ್ನು ತಪ್ಪಿಸ್ತಕ್ಕಂಥ ಪ್ರಯತ್ನ ಮಾಡಿದ್ರು. ಆದರೆ ಸರ್ಕಾರ ದಿಟ್ಟ ಹೆಜ್ಜೆಯನ್ನಿಟ್ಟು ಏನು ಅದನ್ನು ಹೋರಾಟ ಮಾಡಿ ಮತ್ತೆ ಆ ಹೋರಾಟಕ್ಕೂ ಮಣಿದೇ ಇದ್ದ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ಗೆ ಇವತ್ತು ಅರ್ಜಿಯನ್ನು ಸಲ್ಲಿಸಿ ಇವತ್ತು ಅದರ ಇಡೀ ಏನು ರೂಪುರೇಷೆ ಇದೆಯೋ, ಏನು ಬರದ ತಂಡ ಇವತ್ತು ಏನು ಕೇಂದ್ರ ಸರ್ಕಾರಕ್ಕೆ ವರದಿಯನ್ನು ಕೊಟ್ಟಿತ್ತೋ ಅದರ ಭಾಗವಾಗಿ ಅದನ್ನು ಕೆ ಸುಪ್ರೀಂ ಕೋರ್ಟಲ್ಲಿ ಮಂಡನೆ ಮಾಡಿದಾಗ ಇವತ್ತು ಅದರ ಜಯ ಇವತ್ತು ನಮ್ಮ ರಾಜ್ಯ ಸರ್ಕಾರಕ್ಕೆ ಸಿಕ್ಕಿದೆ. ಇವತ್ತು ಅದರ ಜಯದ ಮುಖಾಂತರನೇ ಇವತ್ತು ಹಣ ಬಿಡುಗಡೆ ಮಾಡಬೇಕು ಅಂತ ಕೇಳಿದ್ರು ಕೂಡ ಇವತ್ತು ಅದಕ್ಕೆ ಮೂರು ಸಾವಿರದ ನಾನ್ನೂರ ಐವತ್ತು ಕೋಟಿ ರೂಪಾಯಿ ಇವತ್ತು ಕಡಿಮೆ ಹಣವನ್ನು ಹದಿನೆಂಟು ಹದಿನೆಂಟು ಸಾವಿರ ಕೋಟಿಯಲ್ಲಿ ಇವತ್ತು ಮೂರು ಸಾವಿರದ ನಾನ್ನೂರ ಐವತ್ತು ಕೋಟಿ ಎಷ್ಟು ಹಣ ಬಿಡುಗಡೆ ಮಾಡಿದ್ದಾರೆ. ಅದು ಹದಿನೆಂಟು ಸಾವಿರ ಕೇಳಿರೋದು, ಅದು ಕೊಟ್ಟಿರೋದು ಇವತ್ತು ಮೂರುವರೆ ಸಾವಿರ ಕೋಟಿ ರೂಪಾಯಿ. ನಿಮಗೆ ಅರ್ಥ ಮಾಡ್ಕೋಬೇಕು ಈ ಹಣ ಎಲ್ಲಿ ಸಾಕಾಗ್ತದೆ ಅಂತ. ಆದರೆ ಇವತ್ತು ಮತ್ತೆ ಆ ಹೋರಾಟವನ್ನು ಮತ್ತೆ ಮುಂದುವರಿಸಿದ್ದಾರೆ. ಮತ್ತೆ ಇವತ್ತು ಇನ್ನೊಂದು ಇದನ್ನು ಮಂಡನೆ ಮಾಡಲಿಕ್ಕೆ ನಮಗೆ ಕೊಟ್ಟಿರ್ತಕ್ಕಂಥ ಹಣ ಸಾಲದು, ನೀವು ಅಷ್ಟು ಹದಿನೆಂಟು ಸಾವಿರ ಕೋಟಿ ರೂಪಾಯಿ ಕೂಡ ಇವತ್ತು ನಿಮ್ಗೆ ಕೊಡಬೇಕು ಅಂತ ಮತ್ತೆ ಇವತ್ತು ಸನ್ಮಾನ್ಯ ಕೃಷ್ಣ ಬೈರೇಗೌಡರು ಅದರ ನೇತೃತ್ವವನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳ ಆದೇಶದ ಮೇರೆಗೆ ಇವತ್ತು ಅವರೇ ಖುದ್ದು ಇವತ್ತು ಪ್ರತಿ ಒಂದು ಕೋರ್ಟಿಗೆ ಇವತ್ತು ಹಾಜರಾಗಿ ಅಲ್ಲಿ ಮಂಡನೆ ಮಾಡಿ ಇವತ್ತು ಮತ್ತೆ ಎರಡನೇ ವಾದವನ್ನು ಇವತ್ತು ಮತ್ತೆ ಮಂಡನೆ ಮಾಡ್ತಾರೆ. ಬಹುಶಃ ಅದು ಕೂಡ ನಮಗೆ ಆಶಾದಾಯಕವಾಗಿದೆ. ಅದನ್ನು ಕೂಡ ಬರ್ತಕ್ಕಂಥ ಇವತ್ತು ಮುನ್ಸೂಚನೆ ಕೂಡ ಸಿಕ್ಕಿದೆ ಇವತ್ತು. ಆದರೆ ಇವತ್ತು ಮೂರುವರೆ ಸಾವಿರ ಕೋಟಿ ರೂಪಾಯಿಯನ್ನು ಕೂಡ ಇವತ್ತು ಎಷ್ಟು ರೈತರಿಗೆ ಕೊಡ್ಲಿಕ್ಕೆ ಸಾಧ್ಯ ಅಂತ ನೀವೇ ಯೋಚನೆ ಮಾಡಿ. ಇವತ್ತು ಎಲ್ಲಿ ಕೊಡ್ಲಿಕ್ಕೆ ಸಾಧ್ಯ ಅಂತ ಯೋಚನೆ ಮಾಡಿ. ಇವತ್ತು ಇವತ್ತು ಕೋಲಾರ ಹಾಲು ಒಕ್ಕೂಟ ಇವತ್ತು ಸಾವಿರದ ಏಳ್ನೂರು ಎಕರೆಯಷ್ಟು ಇವತ್ತು ಮೇವನ್ನು ಕೊಟ್ಟಿದ್ದಾರೆ. ಮತ್ತು ನೀರು ಇವತ್ತು ಕೆ ಸಿ ವ್ಯಾಲಿಯಿಂದ ಬರ್ತಕ್ಕಂಥ ನೀರು ಕೂಡ ಕಮ್ಮಿ ಆಗಿದೆ, ಯಾಕಂದರೆ ಮಳೆ ಇಲ್ಲ. ಎಚ್ ಎನ್ ವ್ಯಾಲಿಯಿಂದ ಬರ್ತಕ್ಕಂಥ ನೀರು ಕೂಡ ಕಮ್ಮಿ ಆಗಿದೆ. ಇವತ್ತು ಕೆರೆಗಳು ತುಂಬಿಸ್ತಕ್ಕಂಥ ಅವಕಾಶ ಇತ್ತು, ಅದು ಕೂಡ ಕಮ್ಮಿ ಆಗಿದೆ ಮಳೆ ಇಲ್ದಿರೋದ್ರಿಂದ. ಎಲ್ಲ ಸರ್ಕಾರಗಳು ಬಂದಾಗಲೂ ಕೂಡ ಈ ಒಂದು ಬರ ಪರಿಸ್ಥಿತಿನ ಎಲ್ಲರೂ ಕೂಡ ಎದುರಿಸಿದ್ದಾರೆ. ಯಾವುದು ಏನು ವಿಶೇಷವಾಗಿ ಇರ್ತಕ್ಕಂಥ ಕ್ವಶನ್ ಅಲ್ಲ ಇದು, ಅವ್ರು ಪ್ರಶ್ನೆ ಮಾಡ್ತಕ್ಕಂಥ ಕ್ವಶನ್ ಏನಲ್ಲ. ಎಲ್ಲ ಸರ್ಕಾರಗಳು ಬಂದಾಗ, ಬಿ ಜೆ ಪಿ ಸರ್ಕಾರ ಇರ್ಬೋದು, ಬೇರೆ ಬೇರೆ ಸರ್ಕಾರಗಳು ಬಂದಾಗ ಬರವನ್ನು ಪ್ರತಿ ಹಂತದಲ್ಲೂ ಕೂಡ ನಾವು ಇವತ್ತು ಎದುರಿಸ್ತಾ ಇದ್ದೀವಿ. ಅದೇ ಸರ್ಕಾರ ಅದರ ಸಿದ್ಧತೆಯನ್ನು ಕೂಡ ಇವತ್ತು ಮಾಡ್ಕೊಂಡು ಬಂದಿದೆ. ಮತ್ತು ಇವತ್ತು ಪ್ರೋತ್ಸಾಹಧನ ಕೊಟ್ಟಿಲ್ಲ ಅಂತ, ಇವತ್ತು ಏಳು ತಿಂಗಳು ಪ್ರೋತ್ಸಾಹಧನ ಕೊಟ್ಟಿಲ್ಲ ಅಂತ ಇವತ್ತು ಅವರು ವಾದವನ್ನು ಮಾಡಿದ್ದಾರೆ. ಹಿಂದೆ ಅವ್ರ ಸರ್ಕಾರ ಇದ್ದಾಗ ಅಂದರೆ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಬಡ್ಜೆಟ್ ಮಂಡನೆ ಮಾಡಿದಾಗ ಹಿಂದೆ ಇರ್ತಕ್ಕಂಥ ಸರ್ಕಾರದಲ್ಲಿ, ಬಿ ಜೆ ಪಿ ಸರ್ಕಾರದಲ್ಲಿ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತ್ಮೂರರ ಮೇ ಮಾರ್ಚ್ ಇಪ್ಪತ್ತ ಮಾರ್ಚ್ ಮೂವತ್ತರ ಒಳಗಡೆ ಆ ಸರ್ಕಾರ ಸುಮಾರು ಏಳ್ನೂರು ಕೋಟಿ ರೂಪಾಯಿಯಷ್ಟು ಬಾಕಿ ಇಟ್ಕೊಂಡು ಇವತ್ತು ಅದನ್ನು ಬಿಡುಗಡೆ ಮಾಡಲಿಲ್ಲ. ಬಡ್ಜೆಟ್ ಬಡ್ಜೆಟಲ್ಲಿ ಏನು ಅದನ್ನು ಅಲೋಕೇಶನ್ ಮಾಡಿದ್ರು, ಅಂದರೆ ಅದಕ್ಕೆ ಮೀಸಲಿಟ್ಟಿದ್ರು, ಏನು ರೈತರು ಕೊಡ್ತಕ್ಕಂಥ ಪ್ರೋತ್ಸಾಹ ಧನವನ್ನು ಕೂಡ ಮೀಸಲಿಟ್ಟಿದ್ರು. ಪ್ರತಿ ಸರ್ಕಾರ ಕೂಡ ಇವತ್ತು ಪ್ರೋತ್ಸಾಹ ಧನವನ್ನು ಪ್ರತಿ ಬಡ್ಜೆಟಲ್ಲಿ ಕೂಡ ಇವತ್ತು ಮೀಸಲಿಟ್ಟಿರ್ತಾರೆ. ಯಾವುದೇ ಸರ್ಕಾರ ಬಂದರೂ ಕೂಡ ಅದು ಪ್ರತಿ ಎರಡು ತಿಂಗಳು ಮೂರು ತಿಂಗಳಿಗೆ ಅನುದಾನವನ್ನು ಬಿಡುಗಡೆ ಮಾಡೋದು ಸಾಂಪ್ರದಾಯಿಕವಾಗಿ ನಡ್ಕೊಂಡು ಬಂದಿರೋ ವಿಚಾರ. ಇವತ್ತು ಇವತ್ತು ಹತ್ತುವರೆ ಲಕ್ಷ ಲೀಟರ್ಗೆ ಹಾಲನ್ನು ಇವತ್ತು ಜಾಸ್ತಿ ಆಯ್ತು, ಅದಕ್ಕೆಲ್ಲ ಕೂಡ ಇವತ್ತು ಪ್ರೋತ್ಸಾಹನ ಕೊಡಬೇಕಾದ್ರೆ ಹಿಂದೆ ಇರ್ತಕ್ಕಂಥ ಸರ್ಕಾರ ಸುಮಾರು ಏಳ್ನೂರು ಕೋಟಿ ರೂಪಾಯಿ ಅಷ್ಟು ಅವರೇ ಬಾಕಿ ಇಟ್ಕೊಂಡಿದ್ರು. ಬಹುಶಃ ಅವ್ರ ಮನವರಿಕೆ ಇದೆಯಲ್ಲ ಗೊತ್ತಿಲ್ಲ, ತಿಳ್ಕೊಳ್ಳಿ ಬೇಕಾದ್ರೆ. ಅವರು ಹಿಂದಿನ ಸರ್ಕಾರದಲ್ಲಿ ಅವ್ರು ಎಷ್ಟು ಬಿಡುಗಡೆ ಮಾಡಿದ್ದಾರೆ, ಮಾರ್ಚ್ ಮೂವತ್ತರ ಒಳಗಡೆ ಬಿಡುಗಡೆ ಮಾಡ್ಬೋದಿತ್ತು. ಮಾರ್ಚ್ ಇಪ್ಪತ್ತಾರಕ್ಕೆ ಇವತ್ತು ನಮಗೆ ಕೋಡ್ ಆಫ್ ಫಂಡ್ ಕಂಡಕ್ಟ್ ಬಂದಿತ್ತು ಅಲ್ವಾ? ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮಾರ್ಚ್ ಇಪ್ಪತ್ತಾರನೇ ತಾರೀಕು ಕೋಡ್ ಆಫ್ ಕಂಡಕ್ಟ್. ಯಾಕೆ ಬಿಡುಗಡೆ ಮಾಡಲಿಲ್ಲ ನೀವು? ಏಳ್ನೂರು ಕೋಟಿ ಎಲ್ಲಿ ಹೋಯ್ತು? ಏಳ್ನೂರು ಕೋಟಿ ಎಲ್ಲಿ ಬಿಟ್ಟಿದ್ದೀರಾ ನೀವು? ಎಲ್ಲಿ ಅದನ್ನ ಇವತ್ತು ಯಾಕೆ ರೈತರಿಗೆ ಬಿಡುಗಡೆ ಮಾಡಲಿಲ್ಲ? ನಿಮ್ಗೇನಾದ್ರು ಜ್ಞಾನ ಇದೆಯಾ? ನಿಮ್ಗೇನೋ ಮನವರಿಕೆ ಇದೆಯಾ ಅದ್ರ ಬಗ್ಗೆ? ಕೇಳ್ರಿ ಬೇಕಾದ್ರೆ. ಹಿಂದೆ ಸರ್ಕಾರದಲ್ಲಿ ಯಾಕೆ ಬಿಡುಗಡೆ ಮಾಡಲಿ ಅಂತ ನೀವೇ ಆತ್ಮಾವಲೋಕನ ಮಾಡ್ಕೊಳ್ಳಿ. ನಿಮ್ಮದೇ ಸಚಿವರು ಇದ್ರು ಹಿಂದೆ, ಅವ್ರನ್ನ ಕೇಳ್ಕೊಳ್ಳಿ ಯಾಕೆ ಬಿಡುಗಡೆ ಮಾಡಲಿಲ್ಲ ಅಂತ. ಮತ್ತೆ ಈ ಸರ್ಕಾರ, ಹೊಸ ಸರ್ಕಾರ ಬಂದ್ಮೇಲೆ, ಸಿದ್ದರಾಮಯ್ಯ ಸರ್ಕಾರ ಬಂದ್ಮೇಲೆ ಅವರು ಆ ಏಳ್ನೂರು ಕೋಟಿ ಬಾಕಿ ಇದ್ದಿದ್ದ ಹಣವನ್ನ ಬಿಡುಗಡೆ ಮಾಡಿದ್ರು. ಈಗ ಮತ್ತೆ ಏಳು ತಿಂಗಳಿಂದ ಏನು ಇವತ್ತು ಬಿಡುಗಡೆ ಮಾಡಿಲ್ಲ ಅಂತ ಹೇಳ್ತಿದ್ರು. ಈಗ ಮೂರು ದಿವಸದಿಂದ ಮತ್ತೆ ಮುನ್ನೂರು ಕೋಟಿ ರೂಪಾಯಿ ರಿಲೀಸ್ ಮಾಡಿದ್ದಾರೆ. ಬಹುಶಃ ಎಲ್ಲ ಖಾತೆಗಳು ಬಂದಿರ್ಬೋದು. ಮೂರು ದಿವಸದಿಂದ ಬಿಡುಗಡೆ ಮಾಡಿದ್ದಾರೆ. ಆ ಏಳ್ನೂರು ಕೋಟಿ ಹಿಂದೆ ಬಾಕಿ ಎಲ್ಲಿ ಹೋಯ್ತು ಅಂತ ಯಾರು ಕೇಳೋರಿಲ್ಲ. ಅದು ಎಲ್ಲಿ ಹೋಯ್ತು ಹಣ ಅಂತ ಇದುವರೆಗೂ ಗೊತ್ತಿಲ್ಲ. ಆ ಬಾಕಿ ಏಳ್ನೂರು ರೂಪಾಯಿ ಬಿಡುಗಡೆ ಮಾಡಿ ಮತ್ತೆ ಮುನ್ನೂರು ಕೋಟಿ ರೂಪಾಯಿ ಮತ್ತೆ ಬಿಡುಗಡೆ ಮಾಡಿದ್ದಾರೆ.
The Preethi C B S E school, Thimmasandra, Chintamani. ನಮ್ಮ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ pre school, L K G, U K G, grade one to grade ten C B S E ಪಠ್ಯಕ್ರಮದ ದಾಖಲಾತಿಗಳು ಪ್ರಾರಂಭವಾಗಿವೆ. ನಮ್ಮಲ್ಲಿ I I T, J double E, NEET integrated coaching ಅನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್ ಮುಂತಾದ ಕೋ ಕರಿಕ್ಯುಲರ್, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ pre school lab, advanced computer lab, digital class room, advanced science lab ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು.
ಬಹುಶಃ ಅವರಿಗೆ ಈ ಪತ್ರಿಕಾ ಮಾಧ್ಯಮದಲ್ಲಿ ಹಂಚ್ಕೊಳ್ಳೋದು ಮತ್ತೆ ಪ್ರೆಸ್ಸಲ್ಲಿ ಹೇಳೋದು ಬಹಳ ಹುಚ್ಚು ಅವರಿಗೆ. ಬಹುಶಃ ಏನೋ ಒಂದು ತೆವಲು ಅವ್ರಿಗೆ, ಏನೋ ಒಂದು ಹೇಳ್ತಾ ಇರ್ಬೇಕು ಅವ್ರಿಗೆ. ಇಲ್ಲದೇ ಇದ್ರೆ ಅವ್ರಿಗೆ ನಿದ್ದೆನೇ ಬರೋದಿಲ್ಲ. ಅದು ಮತ್ತೆ ವಿಶೇಷವಾಗಿ ಹಾಲು ಒಕ್ಕೂಟದ ಮೇಲೆ ಒಂದು ಕಣ್ಣು ಅವ್ರಿಗೆ. ಹಿಂದೆ ಅವರು ಇದ್ದವರೇ. ಇವತ್ತು ಇಡೀ ರಾಜ್ಯದಲ್ಲಿರ್ತಕ್ಕಂಥ ಹದಿನಾಲ್ಕು ಒಕ್ಕೂಟಗಳಲ್ಲಿ ಅತಿ ಹೆಚ್ಚಿನ ಬೆಲೆ ಕೊಡ್ತಕ್ಕಂಥ ರೇಟ್ ಇವತ್ತು ಏನು ಪರ್ ಲೀಟರ್ ಕೊಡ್ತಿದ್ದು ಅದು ಕೋಲಾರ ಹಾಲು ಒಕ್ಕೂಟ. ಇವತ್ತು ನಿಮ್ಗೆ ಬೇಕಾದ್ರೆ ದಾಖಲೆ ಇದೆ. ಇವತ್ತು ಫ್ಯಾಟು ಎಸ್ ಎನ್ ಎಫ್ ಮೇಲೆ ಕೊಡ್ತಕ್ಕಂಥ ದಾಖಲೆಯಲ್ಲಿ ಸುಮಾರು ಬೆಂಗಳೂರು ಇವತ್ತು ಫ್ಯಾಟ್ ಎಸ್ ಎನ್ ಎಫ್ ಮೇಲೆ ಪರ್ ಲೀಟರ್ಗೆ ಮೂವತ್ತ್ಮೂರು ರೂಪಾಯಿ ತೊಂಬತ್ತು ಪೈಸೆ ಕೊಡ್ತಿದ್ವಿ, three three point five eight point ಫೈವ್ಗೆ. ಇವತ್ತು ಅದೇ ಇವತ್ತು ನಮ್ಮ ಕೋಲಾರ ಹಾಲು ಒಕ್ಕೂಟ four zero eight four zero eight ಫೈವ್ಗೆ ಮೂವತ್ತ್ಮೂರು ರೂಪಾಯಿ ನಲ್ವತ್ತು ಪೈಸೆ ಕೊಡ್ತಿದೆ. ತ್ರೀ ಪಾಯಿಂಟ್ ಫೈವ್ಗೆ ಮೂವತ್ತೆರಡು ರೂಪಾಯಿ ಐವತ್ತು ಪೈಸೆ ಕೊಡ್ತಿದೆ. ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ ಹಾಲು ಒಕ್ಕೂಟಗಳಲ್ಲಿ ಪ್ರಥಮ ಸ್ಥಾನದಲ್ಲಿರೋದು ಇವತ್ತು ಕೋಲಾರ ಹಾಲು ಒಕ್ಕೂಟ. ಬರಗಾಲ ಪರಿಸ್ಥಿತಿ ಯಾವುದೇ ಕಾರಣಕ್ಕೂ ನಾವು ಬೆಲೆಯನ್ನು ಕಮ್ಮಿ ಮಾಡಬಾರ್ದು, ರೈತರಿಗೆ ಕೊಡ್ತಕ್ಕಂಥ ಎಲ್ಲ ಸೌಕರ್ಯಗಳನ್ನು ಕೊಡಬೇಕು ಅನ್ನೋ ಉದ್ದೇಶ. ಒಂದು ಕಡೆ ಸಾವಿರದ ಏಳ್ನೂರು ಎಕರೆಯಷ್ಟು ಉಚಿತವಾಗಿ ಒಂದು ಎಕರೆಗೆ ಮೂರು ಸಾವಿರ ರೂಪಾಯಿ ಕೊಟ್ಟು ಅವ್ರಿಗೆ ಇವತ್ತು ಜೋಳ ಮತ್ತು ಇದನ್ನು ಕೊಟ್ಟಿದ್ದೀವಿ. ಅದರ ಆಧಾರದ ಮೇಲೆ ಇವತ್ತು ನಮಗೆ ಬರಗಾಲ ಬಂದರೂ ಕೂಡ ಎಲ್ಲೂ ಕೂಡ ಇವತ್ತು ಹಾಲು ಕಮ್ಮಿ ಆಗಿ ಹಾಲು ಜಾಸ್ತಿ ಆಗ್ತಾನೆ, ದಿನೇ ದಿನೇ ಜಾಸ್ತಿ ಆಗ್ತಾನೆ ಇದೆ. ಹಿಂದಿನ ವರ್ಷ ಏಳುವರೆ ಲಕ್ಷ ಇದ್ದಿತ್ತು, ಇವತ್ತು ಹತ್ತುವರೆ ಲಕ್ಷ, ಎರಡೂವರೆ ಲಕ್ಷ, ಮೂರು ಲಕ್ಷ ಲೀಟರ್ ಹಾಲು ಜಾಸ್ತಿ ಆಗಿದೆ. ಏನು ಯಾರು ರೈತರು ಕೇಳ್ತಿಲ್ಲ, ನಮ್ಗೆ ಬರಗಾಲ ಇದೆ, ಮೇವು ಕಮ್ಮಿ ಇದೆ, ಯಾರು ಕೇಳ್ತಿಲ್ಲ ಇವತ್ತು. ಆದರೆ ಇವ್ರಿಗೆ ಪಾಪ ಇರೋಕ್ಕಾಗ್ತಿಲ್ಲ. ಇವ್ರಿಗೆ ಏನೋ ಒಂದು ಕೆದಕ್ಬೇಕು, ಏನೋ ಒಂದು ಹುಡುಕ್ಬೇಕು, ಏನೋ ಒಂದು ಆಪಾದನೆ ಮಾಡ್ತಾನೆ ಇರಬೇಕು. ಬಹುಶಃ ಅವ್ರು ಮನವರಿಕೆ ಮಾಡ್ಕೊಂಡು ಮಾತಾಡಿದ್ರೆ ಒಳ್ಳೇದು. ಇದು ಪ್ರೋತ್ಸಾಹ ಧನವೂ ಕೂಡ ಅಷ್ಟೇ. ಇವತ್ತು ನಿನ್ನೆ ಎಲ್ಲ ಮೊನ್ನೆ ಮೂರು ದಿವಸ ಆಯಿತು, ಇವತ್ತು ಮುನ್ನೂರು ಕೋಟಿ ಮುನ್ನೂರು ಕೋಟಿ ರೂಪಾಯಿ ಅಷ್ಟು ರಿಲೀಸ್ ಮಾಡಿದ್ದಾರೆ. ಇವತ್ತು ಮುನ್ನೂರು ಕೋಟಿ ಎಷ್ಟು ಇವತ್ತು ರಿಲೀಸ್ ಮಾಡಿದ್ದಾರೆ. ಬೇಕಾದ್ರೆ ತಿಳ್ಕೊಳ್ಳಿ, ಅದು ಬೇಕಾದ್ರೆ ದಾಖಲೆಗಳನ್ನು ಬೇಕಾದ್ರೆ ಅವರು ನಮ್ಮ ಅನಿಮಲ್ ಹಸ್ಬೆಂಡ್ರಿ ಮಿನಿಸ್ಟರ್ ಅವ್ರ ಆಸ್ಪತ್ರೆಗೆ ಫೋನ್ ಮಾಡಿದ್ರೆ ಇಲ್ಲ, ಅದು ಸಂಬಂಧಪಟ್ಟ ಡೈರೆಕ್ಟರ್ ಇರ್ತಾರೆ ಸ್ಟೇಟ್ ಲೆವೆಲ್, ಅದಕ್ಕೆ ಅವ್ರ ತಿಳ್ಕೊಳ್ಳಿ. ಮುನ್ನೂರು ಕೋಟಿ ರೂಪಾಯಿ ರಿಲೀಸ್ ಮಾಡಿದ್ದಾರೆ. ಇನ್ನು ಏನು ಉಳಿಕೆ ಇದೆಯೋ ಅದನ್ನು ಕೂಡ ಈಗ ಮತ್ತೆ ಈ ಎರಡು ತಿಂಗಳಾದ್ಮೇಲೆ ಮತ್ತೆ ಈ ನಮ್ಮ ಚುನಾವಣೆ ಒಂದು ಫಲಿತಾಂಶ ಬಂದರೆ ಅದನ್ನು ಕೂಡ ಇವತ್ತು ರಿಲೀಸ್ ಮಾಡ್ತಾರೆ. ಎಲ್ಲೂ ಕೂಡ ರೈತರಿಗೆ ಅನ್ಯಾಯ ಮಾಡ್ತಕ್ಕಂಥ ಪರಿಸ್ಥಿತಿಯಲ್ಲಿ ಸರ್ಕಾರ ಇಲ್ಲ, ಮತ್ತು ಹಾಲು ಒಕ್ಕೂಟನೂ ಇಲ್ಲ. ಎಲ್ಲ ರೀತಿಯಲ್ಲಿ ರೈತರ ಪರವಾಗಿರ್ತಕ್ಕಂಥ ಒಂದು ಒಕ್ಕೂಟ ಇವತ್ತು ಎಲ್ಲ ರೀತಿಯಲ್ಲಿ ಕೂಡ ರೈತರ ಬೆನ್ನೆಲುಬಾಗಿ ನಿಂತಿದೆ. ಇವತ್ತು ನಾಗರಾಜಣ್ಣವರು ಬಹುಶಃ ತೆವಲಿಂದ ಆಗಾಗ ಮಾತಾಡ್ತಾ ಇರ್ತಾರೆ. ಬಹುಶಃ ನಾಗರಾಜನವರು ತಿಳ್ಕೊಂಡು ಮಾತಾಡಿದ್ರೆ ಅವ್ರ ವ್ಯಕ್ತಿತ್ವಕ್ಕೆ, ಜನತೆಗೆ ಒಳ್ಳೇದಾಗ್ತದೆ ಅಂತ ಹೇಳ್ತಾ, ಮತ್ತೆ ಸಚಿವರ ವಿಚಾರವಾಗಿ ಹೇಳಿದ್ದಾರೆ. ಸಚಿವರು ಇವತ್ತು ಇಡೀ ರಾಜ್ಯದಲ್ಲಿರ್ತಕ್ಕಂಥ ಸಚಿವರ ಪೈಕಿ ಜಿಲ್ಲೆಗೆ ಸಂಬಂಧಪಟ್ಟ ಕೋಲಾರ ಚಿಕ್ಕ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಸಂಬಂಧಪಟ್ಟಂತೆ ಅವ್ರು ಕೈಗೊಂಡಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಕ್ರಮಗಳು ಕೇಳಿದ್ರೆ ನಿಮಗೆ ಎಲ್ಲರಿಗೂ ಕೂಡ ಆಶ್ಚರ್ಯ ಆಗ್ತದೆ. ಇವತ್ತು ನಿಮ್ಮದೇ ಸರ್ಕಾರ ಐದು ವರ್ಷ ಇವತ್ತು ರಾಜ್ಯದಲ್ಲಿ ದರ್ಬಾರ ಮಾಡಿದ್ರಿ. ಆದರೆ ಆವತ್ತು ನಿಮಗೆ ಹೂವಿನ ಮಾರ್ಕೆಟ್ ಬಗ್ಗೆ ನಿಮ್ಗೆ ಗಮನ ಇರಲಿಲ್ವಾ? ನಿಮ್ಮ ಮಾಜಿ ಸಚಿವರಿಗೆ ಗಮನ ಇರಲಿಲ್ವಾ? ಇವತ್ತು ಇದೇ ಸಚಿವರು ಬಂದ ಮೇಲೆ ಇವತ್ತು ಸುಮಾರು ಹತ್ತು ಎಕರೆಯಷ್ಟು, ಹತ್ತರಿಂದ ಹದಿನೈದು ಎಕರೆಯಷ್ಟು ಇವತ್ತು ಜಾಗವನ್ನು ಗುರುತು ಮಾಡಿ ಇವತ್ತು ಇಡೀ ರಾಜ್ಯದಲ್ಲೇ ಒಂದು ಹೈಟೆಕ್ ಮಾದರಿಯಾದಂಥ ಒಂದು ಹೂವಿನ ಮಾರ್ಕೆಟನ್ನು ಮಾಡಬೇಕು ಅಂತ ದೃಢ ನಿರ್ಧಾರವನ್ನು ಕೂಡ ತಗೊಂಡಿದ್ದಾರೆ. ಮತ್ತೆ ಯಾವುದೇ ತಾರತಮ್ಯವನ್ನು ಕೂಡ ಅವ್ರು ಮಾಡಿಲ್ಲ. ಇವತ್ತು ನಾನು ಬರೀ ಚಿಕ್ಕಬಳ್ಳಾಪುರ ಸಚಿವನಾಗಿ ಚಿಂತಾಮಣಿ ಮಾಡ್ಕೋಬೇಕು ಅಭಿವೃದ್ಧಿ ಅಂತ ಎಲ್ಲೂ ಕೂಡ ಯೋಚನೆ ಮಾಡಿ ಇವತ್ತು ಅವರು ಕೂಡ ಎಲ್ಲೋ ಎಲ್ಲ ಸಂದರ್ಭದಲ್ಲೂ ಕೂಡ ಬಹುಶಃ ಮೊನ್ನ ಅವರ ತಾಲೂಕಲ್ಲಿ ಮಾಡ್ತಕ್ಕಂಥ ಚುನಾವಣಾ ಪ್ರಚಾರದಲ್ಲಿ ಇಂಚಿಂಚು ಕೂಡ ಪ್ರತಿ ಮಾಹಿತಿಯನ್ನು ಕೂಡ ಇವತ್ತು ಬಿಚ್ಚಿಟ್ಟಿದೆ ಸನ್ಮಾನ್ಯ ಎಂ ಸಿ ಸುಧಾಕರ್ ಅವರು. ಬೇಕಾದ್ರೆ ಅವ್ರ ಬಗ್ಗೆ ಬೇಕಾದ್ರೆ ಮಾತಾಡೋ ಶಕ್ತಿ ಇದ್ರೆ ಬೇಕಾದ್ರೆ ವೇದಿಕೆಗೆ ಬರಲಿ, ಏನು ಏನು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಅವ್ರು ಸಚಿವರಾದ್ಮೇಲೆ ಏನೇನು ಮಾಡಿದ್ದಾರೆ ಅಂತ ಬೇಕಾದ್ರೆ ಅವರೇ ನಾವೇ ಬೇಕಾದ್ರೆ ಅವರ ತಾಲೂಕಿಗೆ ಬಂದು ಅವರೆಲ್ಲ ಅಲ್ಲೇ ಪ್ರಶ್ನೆ ಪಡ್ತಕ್ಕಂಥ ಒಂದು ಶಕ್ತಿ ನಮಗೆಲ್ಲ ಕೊಟ್ಟಿದ್ದಾರೆ ಸಚಿವರು. ಬೇಕಾದ್ರೆ ಅದನ್ನು ಕ್ವಶನ್ ಮಾಡಲಿ, ಏನು ಮಾಡಿದ್ದೀರಿ ಅಂತ, ನೀವೇನು ಮಾಡಿದ್ದೀರಾ, ನಮ್ಮ ಸಚಿವರು ಏನು ಮಾಡಿದ್ದೀರಾ ಅಂತ, ನಿಮ್ಮ ಸಚಿವರು ಇದ್ದಾಗ ಏನು ಮಾಡಿದ್ದೀರಾ, ನಮ್ಮ ಸಚಿವರು ಇದ್ದಾಗ ಏನು ಮಾಡೋದು ನಾವು ಹೇಳ್ತಕ್ಕಂಥ ಧೈರ್ಯವನ್ನು ಇವತ್ತು ನಮಗೆ ಎಂ ಸಿ ಸುಧಾಕರ್ ಅವರು ಕೊಟ್ಟಿದ್ದಾರೆ. ಬಹುಶಃ ತಿಳ್ಕೊಂಡು ಮಾತಾಡಿದ್ರೆ ಒಳ್ಳೇದಾಗ್ತದೆ. ಬಹುಶಃ ಇದೇನು ಕೊಟ್ಟಿದ್ದಾರೆ ಇದೆಲ್ಲ ಮಾಹಿತಿ ಕೂಡ ಅವರು ರೈತರಿಗೆ ಇಲ್ಲ ಸಲ್ಲದ ಆಪಾದನೆಯನ್ನು ಮಾಡ್ತಕ್ಕಂಥ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈ ಸರ್ಕಾರದ ಮೇಲೆ ಕೆಟ್ಟ ಹೆಸರು ಬರ್ತಕ್ಕಂಥ ಒಂದು ಆಪಾದನೆ ಮಾಡಿದ್ದಾರೆ. ಮತ್ತೆ ಏನು ಹಾಲು ಒಕ್ಕೂಟದ ಬಗ್ಗೆ ಕೆಟ್ಟ ಹೆಸರು ತಕ್ಕಂಥ ಒಂದು ಆಪಾದನೆ ಮಾಡಿರೋದು. ದಯವಿಟ್ಟು ನಾಗರಾಜಣ್ಣವರು ಇದನ್ನು ಮನವರಿಕೆ ಮಾಡ್ಕೋಬೇಕು. ಮನಸ್ಸೋ ಇಚ್ಛೆ ಮಾತಾಡಿದ್ರೆ ಅದು ತಪ್ಪಾಗ್ತದೆ, ನಿಮ್ಮ ಘನತೆಗೆ ತಪ್ಪಾಗ್ತದೆ. ಪೂರ್ಣ ಮಾಹಿತಿಯನ್ನು ಬೇಕಾದ್ರೆ ವಿತ್ ದಾಖಲೆ ಮುಖಾಂತರ ನಾವು ಕೊಡ್ಲಿಕ್ಕೆ ರೆಡಿ ಇದ್ದೀವಿ ಅಂತ ಹೇಳ್ತಾ, ನಾವೆಲ್ಲರೂ ಕೂಡ ಇದನ್ನು ಒಳ್ಳೆ ರೀತಿಯಲ್ಲಿ ಬಿತ್ತರಿಸಿ ಮತ್ತು ರಾಜ್ಯ ನಮ್ಮ ಜಿಲ್ಲಾ ಮಟ್ಟದಲ್ಲಿ ಎರಡೂ ಜಿಲ್ಲೆಗಳಿಗೆ ಒಂದು ಒಂದು ಮೆಸೇಜನ್ನು ಕಳಿಸ್ಬೇಕಾಗ್ತದೆ. ಏನು ಮಾಹಿತಿಯನ್ನು ಕೊಟ್ಟಿದ್ರೆ ಅದು ತಪ್ಪು ಮಾಹಿತಿ, ನಾವು ಕೊಟ್ಟಿರೋ ಮಾಹಿತಿಯನ್ನು ಸ್ಪಷ್ಟವಾಗಿ ವಿತ್ ದಾಖಲೆ ಮುಖಾಂತರ ಕೊಟ್ಟಿದ್ದೀವಿ ಅಂತ ಹೇಳಲಿಕ್ಕೆ ಬಯಸ್ತೀನಿ ನಾನು.
ಸಂಗಮಂ ಮಹಿಳಾ ವಿವಿಧೋದ್ದೇಶ ಮಿತವ್ಯಯ ಮತ್ತು ಸಾಲ ಸಹಕಾರ ಸಂಘ. ಸಂಗಮಂ ಭಾರತ ಸರ್ಕಾರದ ಸಹಕಾರಿ ಇಲಾಖೆಯಿಂದ ಅನುಮೋದನೆಯನ್ನ ಪಡೆಯಲಾಗಿದೆ. ಇಪ್ಪತ್ತು ವರ್ಷಗಳಿಂದ ಯಶಸ್ವಿಯುತವಾಗಿ ಕಾರ್ಯನಿರ್ವಹಿಸುತ್ತಿದೆ. ನಮ್ಮಲ್ಲಿರುವ ಸೇವೆಗಳು savings bank account, pigmy account, R D account ಹಾಗೂ ಎಫ್ಡಿ ಫಿಕ್ಸ್ಡ್ ಡಿಪಾಸಿಟ್ ಅಕೌಂಟ್. ಈ ಉಳಿತಾಯ ಖಾತೆಗಳ ಗ್ರಾಹಕರಿಗೆ I M P S service, R T G S, NEFT, mobile banking, internet banking, A T M service ಹಾಗೂ ಅತಿ ಹೆಚ್ಚಿನ ಬಡ್ಡಿ ದರವನ್ನು ನೀಡಲಾಗುವುದು. ಅದೇ ರೀತಿ ನಮ್ಮಲ್ಲಿರುವಂತಹ ವಿಶೇಷ ರೀತಿಯ ಸಾಲ ಸೌಲಭ್ಯಗಳು instantly loan, business loan, group loan ಹಾಗೂ ಪರ್ಸನಲ್ ಲೋನ್. ಸಂಗಮಂ ಅತ್ಯಂತ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯಗಳನ್ನು ಒದಗಿಸುತ್ತಿದೆ. ಈ branch K S R T C bus stand ಹತ್ತಿರ, first floor, Channakeshava deluxe lodge, Chintamani. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ eight nine five one two triple nine five zero.